Jungle. Audio Jungle.
Hello, hi, ನಮಸ್ಕಾರ ವೀಕ್ಷಕರೇ. ಸಿದ್ದಲಿಂಗ್ ಕಾಂಬ್ಳೆ ಅವರ ಸಾರಥ್ಯದಲ್ಲಿ ಮೂಕನಾಯಕ ವಿಶ್ವ ಟಿವಿಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ತಾಲೂಕಿನ ಕಡಪಟ್ಟಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವದ ಶ್ರೇಷ್ಠ ಸಂವಿಧಾನ ಭಾರತದ ಸಂವಿಧಾನ ಸಮರ್ಪಣೆಯಾದ ದಿನವನ್ನು ಆಚರಣೆ ಮಾಡಲಾಯಿತು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ಸಹಯೋಗದಲ್ಲಿ ವಿಶ್ವ ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಪ್ರಬಂಧ ಪರೀಕ್ಷೆ ಏರ್ಪಡಿಸಲಾಯಿತು. ಆರು ಮತ್ತು ಏಳನೇ ತರಗತಿಯ ಮಕ್ಕಳ ಪರೀಕ್ಷೆಯಲ್ಲಿ ಭಾಗವಹಿಸಿದರು. ಶಾಲಾ ಮಕ್ಕಳಿಂದ ಪ್ರಾರ್ಥನೆ ಮತ್ತು ಸಂವಿಧಾನ ಪೀಠಿಕೆ ಶಾಲಾ ಮಕ್ಕಳಿಂದ ಮಾಡಲಾಯಿತು ಹಾಗೂ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಿದ್ದಲಿಂಗ್ ಕಾಂಬ್ಳೆ ಅವರ ಸಾರಥ್ಯದಲ್ಲಿ ಮೂಕನಾಯಕ ವಿಶ್ವ ಟಿವಿ ಉದ್ಘಾಟನೆಗೊಂಡಿತು. ಪರೀಕ್ಷೆಯಲ್ಲಿ ವಿಜೇತರಾದ ಪ್ರಥಮ ಸೃಷ್ಟಿ ಜ ಜಡಿ ಪೂಜಾರಿ, ದ್ವಿತೀಯದಾಗಿ ಗೀತಾ ನಿ ಧಾರ್ನಿ ಮತ್ತು ತೃತೀಯ ಕ್ರಿ ಕೀರ್ತಿ ಬಿರಾದಾರ್ ಪ್ರಶಸ್ತಿ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರವಿ ಮಾ ದೊಡಮನಿ, ಕಾನಿಪ ರಕ್ಷಣಾ ಸಂಘದ ರಾಜ್ಯಾಧ್ಯಕ್ಷರು, ಶ್ರೀಮತಿ ಸರೋಜಿನಿ ಮ ಅರ್ಗೆ, ಮಹಿಳಾ ಘಟಕ ರಾಜ್ಯ ಗೌರವಾಧ್ಯಕ್ಷರು, ಅಶೋಕ್ ವನ್ಮನೆ, ಹಿರಿಯ ಮುಖ್ಯೋಪಾಧ್ಯಾಯರು, ಕಡಪಟ್ಟಿ ಶಾಲೆ, ಉಪನ್ಯಾಸಕರು ಅಶೋಕ್ ಮೀಶಿ ಹಾಗೂ ಶ್ರೀಕಾಂತ್ ಮಠಪತಿ, ರಾಜ್ಯ ಉಪಾಧ್ಯಕ್ಷರು, ಕಾನಿಪ ರಕ್ಷಣಾ ಸಂಘ ಮತ್ತು ಮುಖ್ಯ ಅತಿಥಿಯಾಗಿ ಶಶಿಕಾಂತ್ ತೇರದಾಳ, ಪತ್ರಕರ್ತರು ಹಾಗೂ ಲಕ್ಷ್ಮಣ್ ಕಾಂಬ್ಳೆ, ಕಾನಿಪ ರಕ್ಷಣಾ ಸಂಘದ ತಾಲೂಕಾ ಅಧ್ಯಕ್ಷರು ಹಾಗೂ ಪ್ರಶಾಂತ್ ನೀಲ್ನಾಯಕ್, ದಿಲೀಪ್ ದಾಶಾಳ್ ಮತ್ತು ಕಲ್ಮೇಶ್ ಚಿನ್ಗುಂಡಿ ಹಾಗೂ ಎಂ ಎಂ ಬೀಳಗಿ ಹಾಗೂ ಜಾವೀದ್ ಅಂಬಿ ಈ ಎಲ್ಲ ಸದಸ್ಯರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಿರೂಪಣೆಯನ್ನು ಎ ಕೆ ಗಾವಡೆ ಸರ್ ಶಿಕ್ಷಕರು ಮಾಡಿದರು. ಕಾರ್ಯಕ್ರಮದ ವಂದನಾರ್ಪಣೆ we are Nagnur ಸಹ ಶಿಕ್ಷಕರು ನಡೆಸಿದರು ಹಾಗೂ ಇನ್ನೂ ಹಲವು ಶಿಕ್ಷಕ ಶಿಕ್ಷಕಿಯರು, ಶಾಲಾ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಪತ್ರಕರ್ತರು, ಹಿರಿಯರು ಉಪಸ್ಥಿತರಿದ್ದರು. ವರದಿ ಸಿದ್ದಲಿಂಗ್ ಕಾಂಬ್ಳೆ, ಮೂಕ್ ನಾಯಕ್, ವಿಶ್ವ ಟಿವಿ, ಜಮಖಂಡಿ.
ಇಲ್ಲ,
ಬನ್ನಿ.
ಈಗ ಕಾರ್ಯಕ್ರಮ ಕಟ್ ಮಾಡಿ.
ಸರಿ
ಕಟ್ ಮಾಡಿ ಕಟ್
ಆ ಮುದ್ದು ಮಕ್ಕಳೇ, ಇವತ್ತ ನಮ್ಮ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದು ವಿಶೇಷ ಏನಪ್ಪಾ ಅಂತಂದ್ರ, ಈ ವಿಶ್ವ ಪತ್ರಿಕಾ ದಿನಾಚರಣೆ ಹಾಗೂ ಸಂವಿಧಾನ ದಿನಾಚರಣೆ, ಸಂವಿಧಾನ ದಿನ ಆಚರಣೆ ನಿಮಿತ್ತವಾಗಿ ನಮ್ಮ ಶಾಲೆಯಲ್ಲಿ ಒಂದು ಶಾಲಾ ಮಕ್ಕಳಿಗೆ ಆ ಏನಪ್ಪಾ ಅಂತಂದ್ರ ಪ್ರಬಂಧ ಸ್ಪರ್ಧೆ ಇಟ್ಕೊಂಡಿವಿ ನಾವು ಮೂರು ವಿಷಯಗಳಲ್ಲಿ. ವಿಶ್ವಗುರು ಬಸವಣ್ಣವರು, ಸ್ವಾಮಿ ವಿವೇಕಾನಂದರು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ನಿಮಗೆಲ್ಲ ವಿಷಯ ಗೊತ್ತೈತೆ. ಸೊ ಅದರ ನಿಮಿತ್ತವಾಗಿ ಈ ಒಂದು ಆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಆ, ಸಂಘ ಬೆಂಗಳೂರು ಅದರ ರಾಜ ರಾಜ್ಯಾಧ್ಯಕ್ಷ ಶ್ರೀಯುತ ರವಿ ದೊಡ್ಡಮನಿ ಸರ್ ಅನ್ನು ನಾನು ನಮ್ಮ ಶಾಲೆಯ ಪರವಾಗಿ ಆ, ಆ, ಎಲ್ಲ ಪತ್ರಕರ್ತ ಮಿತ್ರರನ್ನು ಹಾಗೂ ತಾಲೂಕು ಅಧ್ಯಕ್ಷರು ಹಾಗೂ ಆ, ಉಪಾಧ್ಯಕ್ಷರನ್ನು ಸಹಿತ ನಾನು ಹಾರ್ದಿಕವಾಗಿ ನಮ್ಮ ಮುಖ್ಯಮಂತ್ರಿ ಇವತ್ತ ನಮಗೆ ಅವ್ರು ಬಂದು ಒಂದು ವಿಶೇಷ ಕಾರ್ಯಕ್ರಮ ನಮ್ಮ ಶಾಲೆ ಹಮ್ಮಿಕೊಂಡು ನಮ್ಮ ಮಕ್ಕಳಿಗೆ ಪ್ರಶಸ್ತಿಗಳನ್ನು ಕೊಡೋರಿದ್ದಾರೆ. ಸೊ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಕೇಳ್ಕೊಳ್ತೇನೆ. ಎತ್ಕೊಂಡು ಆ ಒಂದು ಸ- ಸಂವಿಧಾನದ ಪೀಠಿಕೆ ಪ್ರಸ್ತಾವನೆಯನ್ನ ಆ, ಮಕ್ಕಳೊಂದಿಗೆ ನಾವೆಲ್ಲ ಹೇಳೋಣ. ಎಸ್.
ಅಟ್ರು ಬಂದ್ರ ಹಾ ಬರ್ರಿ ಅಪ್ಪಿ, ಅಟ್ರು ಚೊಲ್ತಾಗ ಬರ್ರಿ.
ಮೃತಂಗಮಯ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಹಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಸ್, ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಅಜ್ಞಾನದಿಂದ ಜ್ಞಾನದ ಕಡೆಗೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಆ ನಾವು ಸಾಗೋಣ. ಅದರ ಮೂಲಕ ನಮ್ಮ ಅದರಂತೆ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಜಮಖಂಡಿಯ ಅಧ್ಯಕ್ಷರು, ಈ ಸಮಾರಂಭದ ಮುಖ್ಯ ಅತಿಥಿಗಳಾದ ಶ್ರೀಯುತ ಶಶಿಕಾಂತ ತಿರ್ದಾಸರ್ ಅವರಿಗೆ ನಾಗನೂರ್ ಸರ್ ಅವರು ಬಂದು ವೇದಿಕೆಯ ಒಂದು ಗೌರವ ಸಮರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಸ್ವಲ್ಪ ಕಿಟಕಿ ಹಾಕ್ಬಿಟ್ಟು ಸರ್ ಅದು. ಅಲ್ಲ, ಶ್ರೀಯುತ ಶಶಿಕಾಂತ್ ತೇದಾಸರ್ ಅವರು ಕರ್ನಾಟಕ ಪ್ರೆಸ್ ಕ್ಲಬ್ ಅಧ್ಯಕ್ಷರು ಹಾಗೂ ಈ ಈ ಸಮಾರಂಭದ ಮುಖ್ಯ ಅತಿಥಿಗಳು, ಅವರಿಗೆ ಗೌರವ ಸಮರ್ಪಣೆ. ಇನ್ನ ನಮ್ಮ ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದ ಶ್ರೀಯುತ ಲಕ್ಷ್ಮಣ್ ಅ ಕಾಂಬ್ಳೆ ಇವರಿಗೆ ಹುಲಿಕೇರಿ ಸರ್ ಅವರು, ಸತೀಶ್ ಹುಲಿಕೇರಿ ಸರ್ ಅವರು ಬಂದು ಒಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕು. ನಮ್ಮ ಶಿಕ್ಷಕರು ಜೊತೆಗೆ M S C B Ed ಪದವಿಯನ್ನು ಹೊಂದಿದವರು. ಅದೇ ರೀತಿ ಗಣಿತ ವಿಷಯದಲ್ಲಿ ಎಸ್ ಎಲ್ ಸಿ ಮಕ್ಕಳಿಗೆ ಪಾಠ ಮಾಡ್ತಕ್ಕಂಥ ಶಿಕ್ಷಕರು, ಅವರಿಗೆ ವಂದನೆಗಳು. ಇನ್ನ ನಮ್ಮ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕಿಯರಂತ ಮಂಜುಳಾ ದೊಡ್ಡಮಣಿ ಮೇಡಮ್ ಅವರು ಬರಬೇಕು. ಅವರಿಗೆ ಸುನಂದ ಸಂಗಮ್ ಮೇಡಮ್ ಅವರು ಬಂದು ಸನ್ಮಾನವನ್ನು ಮಾಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಸಂಗಮ್ ಮೇಡಮ್ ಅವರು ಬಂದು ದೊಡ್ಡಮಣಿ ಮೇಡಮ್ ಅವರಿಗೆ, ನಮ್ಮ ಶಾಲೆ ಪಿ ಅವರು, ದೈಹಿಕ ಶಿಕ್ಷಣ ಶಿಕ್ಷಕಿಯರು ದೊಡ್ಡಮಣಿ ಮೇಡಮ್ ಅವರು, ನಾರಾಯಣ್ ಕಲ್ ಪತ್ನಿ. ಹಾ. ರಕ್ಷಣಾ ಕನ್ನಡ ರಕ್ಷಣಾ ವೇದಿಕೆ ನಾರಾಯಣ್ ಕಲಬುರಗಿ ಅವರಲ್ರಿ, ಅವ್ರ ಪತ್ನಿ ಅವರು. ನಿಮ್ ಫ್ರೆಂಡ್ ಏನ್ ಸರ್? ಅದಕ್ಕೆ ಹೇಳ್ಬೇಕು ಸರ್. ಎಸ್, ಅದೇ ರೀತಿ ಇವರು ಇವರು ಜಯಲಲಿತಾ ಮತ್ತು ಅವರು ಇವ್ರಿ ಶಶಿಕಲಾ ಮತ್ತ ಅದಕ್ಕೆ ಗೆಳತಿಯರ ಅವರಿಂದ ಅವ್ರು ಸನ್ಮಾನ ಮಾಡಿಸ್ಬೇಕಾಗೈತಿ. ಈಗ ಸಂಘ ಮೇಡಮ್ ಅವರಿಗೆ ದೊಡ್ಡಮಣಿ ಮೇಡಮ್ ಅವರು ಮಾಡ್ಬೇಕು. ಶಶಿಕಲಾ ಮತ್ತು ಜಯಲಲಿತಾ. ಏನ್ ನೆನಪಾಯ್ತದ ಹಂಗ ನೋಡ ಹೇಗದಾರ ಅವರು. ಶಶಿಕಲಾ ಆಪ್ತ ಗೆಳತಿಯರ ಅವರು, ಯಾವಾಗ್ಲೂ ಕಷ್ಟ ಸುಖಗಳನ್ನು ಒಟ್ಟಿಗೆ ಹಂಚ್ಕೋತಾರೆ ಸರ್ ಮೇಡಮ್ ಅವರು. ನೋಡ ನೋಡ ಅಲ್ಲ.
ಇನ್ನ ಬಂಗಾರ ಸರ್.
ನಮಸ್ಕರಿಸುತ್ತಾ, ಇಂದು ವಿಶ್ವ ಶ್ರೇಷ್ಠ ಸಂವಿಧಾನ ಭಾರತ ಸಂವಿಧಾನ ಸಮರ್ಪಣೆ ದಿನ, ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಕಡಪಟ್ಟಿ ಗ್ರಾಮದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ವತಿಯಿಂದ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನ ಇಟ್ಟಿದ್ದೇವೆ. ಅವು ಯಾವ್ಯಾವು? ಬಾಬಾ ಸಾಹೇಬ್ ಅಂಬೇಡ್ಕರ, ಬಸವ, ಸ್ವಾಮಿ ವಿವೇಕಾನಂದ ಕುರಿತಾಗಿ ನಾವು ಇಟ್ಟಿದ್ದೀವಿ. ಬಸವಣ್ಣಪುರದ ಯಾರು ಬರಲಿಲ್ಲ ಇಲ್ಲಿ. ಬಾಬಾ ಸಾಹೇಬ್ರು ಯಾರು ಬರ್ದಾರು? ಒಂದ ಇವ್ರು ಬರ್ದಾರ. ಹಾ, ವೇದಿಕೆ ಮೇಲೆ ಹಾಸೀನರಾದಂತಹ ಎಲ್ಲ ಗಣ್ಯಮಾನ್ಯರೇ ಮತ್ತು ಎಲ್ಲ ಗಣ್ಯಮಾನ್ಯರೇ ಮತ್ತು ಶಿಕ್ಷಕ ಶಿಕ್ಷಕಿಯರೇ, ಮುದ್ದು ಮಕ್ಕಳೇ, ನಾವು ಇವತ್ತು ಯಾಕೆ ಈ ಶಾಲೆಯನ್ನ ಆಯ್ಕೆ ಮಾಡ್ಕೊಂಡಿವಿ? ನಾನು ಇಲ್ಲೇ ಕಲ್ತು, ಜ ಕಡಪಟ್ಟಿಯಲ್ಲಿ ಹುಟ್ಟಿ ಇಲ್ಲೇ ಕಲ್ತು ನಾನೊಬ್ಬ ರಾಜ್ಯಾಧ್ಯಕ್ಷ ಆಗಿದ್ದೀನಿ. ನಾವು ಪತ್ರಿಕಾ ದಿನಾಚರಣೆಯನ್ನ ಮಾಡ್ಬೇಕಂತಂದು ನಾವೆಲ್ಲ ಕಮಿಟಿ ಅವರು ನಿರ್ಣಯ ಮಾಡಿದ್ವಿ. ಮಾಡೋಣ ಸರ್ ಅಂತ ಹೇಳಿದ್ರಿ ಎಲ್ಲರೂ ಎಲ್ಲರೂ ಒಪ್ಪಿಗೆ ಕೊಡೋಣ. ನಾವು ಮೊದಲು ನಾ ಹೇಳಿ ನಾನು ಸಾಲಿನ ನಾ ಆಯ್ಕೆ ಮಾಡ್ಕೋತೇನ್ರಿಪ್ಪ ಅಂತ ಹೇಳಿ ನಾ. ಹ್ಞೂ ಅಂದ್ರೆ ಎಲ್ಲರೂ ಯಾರೂ ವಿರೋಧ ಮಾಡಲಿಲ್ಲ. ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳಕ್ ಬಯಸ್ತೀನಿ ನನ್ನ ಕಮಿಟಿ ಸದಸ್ಯರಿಗೆ, ಪದಾಧಿಕಾರಿಗಳಿಗೆ. ಯಾಕಂತಂದ್ರೆ ನಾನು ಏನೋ ಮಾಡಿ ಸರ್, ನೀವು ಏನ್ ಮಾಡ್ತೀರಿ, ನಾವ್ ಎಲ್ಲಾರು ಭದ್ರ ಇರ್ತೀವಿ. ಇಪ್ಪತ್ತೆರಡು ಮಂದಿ ಟೀಮ್ ಜಮಖಂಡಿಯಲ್ಲಿ, ಇಪ್ಪತ್ತೆರಡು ಮಂದಿ ಟೀಮ್.
ಹಲೋ ಹಲೋ ಫಂಕ್ಷನ್.
ಅದಕ್ಕೆಲ್ಲ ನಾನು ರಾಜ್ಯಾಧ್ಯಕ್ಷ, ತಾಲೂಕಾ ಅಧ್ಯಕ್ಷ ಲಕ್ಷ್ಮಣ್ ಕಾಂಬ್ಳೆ ಅವರು. ನಾವಿಬ್ರು ಏನ್ ಮಾತಾಡ್ತೀವಿ ರಾಜ್ಯ ಉಪಾಧ್ಯಕ್ಷರಿಗೆ ಹೇಳ್ತೀವಿ. ರಾಜ್ಯ ಉಪಾಧ್ಯಕ್ಷರ ಮತ್ ತಾಲೂಕಾ ಅಧ್ಯಕ್ಷ ಕೂಡಿ ಎಲ್ಲರಿಗೂ ಹೇಳುವಂತ ವ್ಯವಸ್ಥೆ ಮಾಡ್ತಾರ. ಮತ್ತ ನಮ್ಮಲ್ಲೇ ಒಬ್ರ ಮೂವತ್ತು ವರ್ಷಗಟ್ಲೆ ಪತ್ರಿಕಾ ರಂಗದಲ್ಲಿ ಮಾಡಿ ಅವ್ರಿಗೆ ಒಂದ ವಿಶೇಷ ಸ್ಥಾನ ಇಟ್ಟಿವಿ ನಾವು. ಅವ್ರು ಯಾರಪ್ಪ ಅಂದ್ರ ಶಶಿಕಾಂತ್ ತೀರ್ದವ. ಎಲ್ಲರಿಗೂ ಏನೋ ಜಗಳಾಡ್ರು ಅಟ್ರು ಮುಂದೆ ಹಾಕೊಂಡ್ ತಗೊಂಡ್ ಹೋಗುವಂತ ಅವ್ರಿಗೊಂದ ಸ್ಥಾನ ಇಟ್ಟಿವಿ. ಮತ್ತ ನಾವು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡ್ಬೇಕು. ನಾವ್ ಎಲ್ಲೋ ಮಾಡ್ತೀವಿ, ಯಾವ್ದೋ ಒಂದು ಹಾಲ್ಯ ಮಾಡ್ತೀವಿ, ಅಲ್ಲೇ ಮುಚ್ಚಿ ಹೋಗ್ಬಿಡ್ತೈತೆ ಅದು. ನಿಮಗ ಸ್ಫೂರ್ತಿ ಆಗ್ಬೇಕು, ಮುಂದೆ ನಾವು ಕಲಿಬೇಕು, ರಾಷ್ಟ್ರದ ರಾಷ್ಟ್ರಪತಿ ಆಗ್ಬೇಕು, ರಾಷ್ಟ್ರದ ಪ್ರಧಾನಮಂತ್ರಿ ಆಗ್ಬೇಕು, ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು, I A S K S ಕಲಿಬೇಕು.
ತಾಲೂಕ್ ಪಂಚಾಯತಿ ವಿವೋ ಆಗ್ಬೇಕು, ಗ್ರಾಮ ಪಂಚಾಯತಿ ಪಿ ಡಿ ಒ ಆಗ್ಬೇಕು. ಈ ಛಲ ಇಟ್ಕೋರಿ. ಅದಕ್ಕಾಗಿ ನಾವು ಎಲ್ಲಾ ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡ್ವಿ. ನಾವ್ ಎಲ್ಲರೇ ಹಾಲ್ಯ ಮಾಡ್ಕಿಸಿಂದ ಅಲ್ಲೇ ಹೋಗ್ಬಿಡ್ತಿತ್ತಾವ. ಸಾಲಿಗಳ ಎದಕ್ ಮಾಡಾಕತ್ತು ಅಂದ್ರ ನಮ್ಮ ಹುಡುಗರಿಗೆ ತಿಳುವಳಿಕೆ ಬರ್ಲಿ. ಎಲ್ಲಿ ಆದ್ರೂ ಇವು ಮೂರ ಇಡ್ತೀವಿ ನಾವು, ಬಸವಣ್ಣಪ್ಪರು, ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದರು, ಇವ್ರ ಮೂರ ಮಂದಿ ಸ್ಪರ್ಧೆ ಇಡ್ತೀವಿ ನಾವು. ಎಲ್ಲಿ ಬೇಕಾದಲ್ಲಿ ಹೋಗಿ ನಾವು ಎರಡರ ಈಗ ಹದಿನೈದು ದಿವ್ಸಕ್ಕೊಂದ ಒಂದ್ ಮೂರ್ನಾಲ್ಕು ಕಾರ್ಯಕ್ರಮ ಹಾಕೋತೀವಿ. ಆ ನಂತರ ತಿಂಗಳಿಗೆ ಒಂದ್ ಕಾರ್ಯಕ್ರಮ ಹಾಕೋತೀವಿ. ಒಂದ್ ನಾಲ್ಕು ಕಾರ್ಯಕ್ರಮ ಹತ್ರ ಹದಿನೈದು ದಿವ್ಸಕ್ಕೊಂದ್ ಹಾಕೋತೀವಿ. ಅವ್ರವ್ರು ನೇಮಿಸ್ತೀವಿ, ಅವ್ರ ಪದಾಧಿಕಾರಿಗಳು ಮಾಡ್ತಾರ. ಫಸ್ಟಿಗೆ ನಂದಿತ್ತು, ನಾ ಎಲ್ಲಾರು ಕರ್ಕೊಂಡ್ ಕಿಸಿಂದ ಮಾಡ್ತೀನಿ. ಅದಕ್ಕಾಗಿ ನೀವು ಚಲೋ ತಂಗ್ ಕಲೀರಿ, ವಿದ್ಯಾಬುದ್ಧಿ ಕಲೀರಿ, ತಾಯಿ ತಂದೆ ಮಾತ್ ಕೇಳ್ರಿ, ತಾಯಿ ತಂದೆಗೆ ಇರ್ದ್ರ ಮಾತಾಡ್ಬೇಡ್ರಿ, ಮತ್ ನಿಮ್ ಶಾಲೆ ಗುರುಗಳಿಗೆ ಕಿಮ್ಮತ್ ಕೊಡ್ರಿ. ಅವ್ರ ಏನ್ ಹೇಳ್ತಾರ ಅದನ್ನ ಕೇಳೋಕ್ ಬರ್ರಿ. ಯಾಕಂದ್ರ ಶಿ- ಗುರುಗಳ ನಿಮಗೆಲ್ಲ ಅವ್ರು ಹೇಳಿದಂಗ ನೀವು ಕೇಳ್ಕೊತ ಹೋದ್ರಿ ಅಂದ್ರ ಮುಂದ I S, K S, ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಮುಖ್ಯಮಂತ್ರಿ ಆಗ್ತೀರಿ. ನಿಮ್ಮಲ್ಲಿ ಐತೆ ಅದು ಭವಿಷ್ಯ. ಅವಿ ಕಲಿತಾಳ ಅಂತ ಅನ್ನೋದು ಗೊತ್ತೈತಿ ನನಗೆ, ಕಲಿತಾಳ ಅನ್ನೋದು ಗೊತ್ತೈತಿ. ಆದ್ರ ಆಕಿ ಕಲಿಬೇಕು, ಗುರುಗಳ ಮಾತು ಕೇಳ್ಬೇಕು. ಆ ಹುಡುಗ ಕಲಿತಾನ ಅನ್ನೋದು ಗೊತ್ತೈತಿ, ಏನ್ ಕಲಿತಾನ ಅನ್ನೋದು ಅವ್ ಮುಂದ್ ಗೊತ್ತಾಗತ್ತೆ, ಶಿಕ್ಷಕರು ಹೇಳ್ತಾರ. ಮುಂದ್ ಆದಾಗ ಆದಾಗ ನೀವು ಈಗ ಏನೋ ಬರ್ಲಿಕ್ಕೆ ಬಿಟ್ಟಿತ್ ಕರೆ, ಹೈಸ್ಕೂಲ್ ಕಟ್ಟಿ ಏರ್ರಿ, ಅವಾಗ ಗೊತ್ತಾಗತ್ತೆ ನಿಮ್ಗೆ ನಾವೆಲ್ಲ ಸಾಲಿ ಕಲಿಬೇಕಂತೇಳಿ. ಸಾಲಿ ಕಲೀರಿ, ತಾಯಿ ತಂದಿಗೆ ಚಲೋ ಹೆಸರು ತೊಗೊಂಬರ್ರಿ. ಪಾಪ ಅವ್ ಕಸ ತೆಗೆದು ದೊಡ್ಡ ಕಿಸಿದ್ ನಿಮ್ಗೆ ಸಾಲಿ ಕಳಿಸ್ತಾರೋ, ನೀವು ಸಾಲಿ ಬಿಟ್ಟ ಹೊರಗ್ ತಿರ್ಗಾಡಕ್ ಹೋಗ್ಬೇಡ್ರಿ. ಎಲ್ಲ ಗುರುಗಳ ಮಾತ್ ಕೇಳ್ರಿ. ನಾವಂತ್ರ ಇನ್ ವರ್ಷಕ್ಕೊಮ್ಮೆ ಬರಾವ್ರ, ಇಲ್ಲ ವರ್ಷ ಒಂದ್ ಕಾರ್ಯಕ್ರಮ ಮಾಡವ್ರ. ನೀವು ಹೆಚ್ಚಿಂದ ಇದನ್ ಮಾಡಬೇಕ, ವಿದ್ಯಾಭ್ಯಾಸ ಮಾಡಬೇಕ ಅಂತ ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ನಮಸ್ಕಾರ.
ಕಾಪಾಡಲಿಲ್ಲ. ನಮ್ಗೆ ಯಾರೋ ನೀವು ವಿದ್ಯೆ ಕಲೀರಿ, ನೀವೆಲ್ಲ ಹಿಂದುಳಿದಿದ್ದೀರಿ, ನೀವೆಲ್ಲ ಉದ್ಯೋಗ ಪಡ್ಕೋರಿ, ಆಸ್ತಿ ಪಡ್ಕೋರಿ ಅಂತ ನಮ್ಗೆ ಯಾರೂ ಬಂದು ಕೊಡ್ಲಿಲ್ಲ. ಆದರೆ ಒಂದೇ ಒಂದು ಧರ್ಮಗ್ರಂಥ ನಮ್ಮ ದೇಶದ ಯಾವತ್ತಪ್ಪ ಅಂತಂದ್ರೆ ನಮ್ಮ ಭಾರತ ದೇಶದ ಧರ್ಮಗ್ರಂಥ, ಅದು ಭಾರತದ ಸಂವಿಧಾನ. ಅದನ್ನ ನಾವು ಇವತ್ತು ಕಾಪಾಡ್ಕೊಂಡು ಹೋಗ್ಬೇಕಾಗಿದೆ. ಅದ್ರ ಬಗ್ಗೆ ಹೆಚ್ಚೆಚ್ಚಾಗಿ ಇವತ್ತು ನಾವು ಓದ್ಕೋಬೇಕಾಗಿದೆ. ಅದ್ರ ಬಗ್ಗೆ ಮನೆಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ, ಮರಿ ಮಕ್ಕಳಿಗೆ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕಾಗಿದೆ. ಯಾಕಂತಂದ್ರೆ ಆ, ಇವತ್ತು ಕೆಲವೊಂದಿಷ್ಟು ಅಹಿತರ ಅಹಿತಕರ ಘಟನೆಗಳು ಬೇರೆ ಬೇರೆ ಸಂಘ ಸಂಸ್ಥೆಗಳು ಆ ಸಂವಿಧಾನವನ್ನ ವೀಕ್ ಮಾಡ್ಲಿಕ್ಕೆ ಹೊಂಟಿದ್ದಾವೆ. ಅಥವಾ ಆರ್ಥ ಸರ್ಕಾರಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಕಾಯ್ದೆ ಕಾನೂನುಗಳನ್ನು ಸರಿಯಾಗಿ ಯಥಾವತ್ತ ಜಾರಿ ಮಾಡದೇನೆ ಸಂವಿಧಾನ ಸರಿ ಇಲ್ಲ ಅನ್ನುವಂಥದ್ದನ್ನು ಕೂಡ ದೂರ್ತಾ ಬಂದಿರತಕ್ಕಂಥದ್ದು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ಪಡ್ಕೋರಿ. ಸೊ ಅದ್ರ ಬಗ್ಗೆ ಇರ್ತಕ್ಕಂಥ ಎಲ್ಲ ಪತ್ರಿಕೆಯವರು ಕೂಡ ಒಂದೊಂದು ಆರ್ಟಿಕಲ್ನ ಬರೆದು ಹಾಕ್ಬಿಟ್ಟು ಸಾಕು. ಫಂಡಮೆಂಟಲ್ ರೈಟ್ಸ್ ಇದೆ, ಏನ್ ನಮ್ಮ ರೈಟ್ ಏನು ನಮ್ಗೆ, ಒಂದೊಂದು ಆರ್ಟಿಕಲ್ ಬಗ್ಗೆ ಒಂದೊಂದು ವಿಷಯಗಳನ್ನ ನೀವು ಒಂದೊಂದು ಪತ್ರಿಕೆಗಳಲ್ಲಿ ಕೊಡ್ತಾ ಹೋದ್ರೆ ಎಷ್ಟೋ ಜನ ಮಕ್ಕಳು ಓದ್ತಿರ್ತಾವೆ, ಅಥವಾ ನೀವು ಮೀಡಿಯಾಗಳಲ್ಲಿ ಹಾಕ್ತಾ ಇರ್ತೀರಿ. ಒಂದು ಯೂಟ್ಯೂಬ್ನಲ್ಲಿ ಒಂದು ಒಂದು ಇಂಟರ್ವ್ಯೂ ಮಾಡಿಬಿಟ್ಟು ಅದನ್ನ ನೀವು ಹಾಕಿದ್ರೆ ಎಷ್ಟೋ ಮಂದಿ ಸಾಕಷ್ಟು ಅದಾವ ಈಗ ಆಲ್ರೆಡಿ ಇದೆ. ಅದು ನಮ್ಮ ಲೋಕಲ್ ಚಾನೆಲ್ಗಳಲ್ಲಿ ಬರ್ತಾ ಇಲ್ಲ ಅಷ್ಟೇ, ಬೇರೆ ಕಡೆ ಹಿಂದಿ ಒಳಗಿದೆ, ಇಂಗ್ಲೀಷ್ನಾಗಿದೆ, ಬೇರೆ ಬೇರೆ ಲ್ಯಾಂಗ್ವೇಜ್ನಾಗ ಅದಾವ. ಸೊ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಿಂದ ಇರ್ತೋದ್ರಿಂದ ನಮ್ಮ ಲ್ಯಾಂಗ್ವೇಜ್, ಸ್ಥಳೀಯ ಲ್ಯಾಂಗ್ವೇಜ್ಗಳಲ್ಲಿ ಕೂಡ ನಮ್ಮ ಮಕ್ಕಳಿಗೆ ಹೇಳ್ಕೊಡೋದಾದ್ರೆ ಈ ಸಂವಿಧಾನ ಓದು ಅಂತ ಬುಕ್ ಇದೆ, ಟೆಕ್ಸ್ಟ್ ಬುಕ್ ಇದೆ, ಒಂದು ಬುಕ್ ಇದೆ. ಆಮೇಲೆ ನಾವು ಈ ಪ್ರತಿದಿನ ನಮ್ಮ ಪುಸ್ತಕಗಳಲ್ಲೆಲ್ಲ ನಮ್ಮ ಸಂವಿಧಾನದ ಪೀಠಿಕೆ ಇದೆ. ಆ ಪೀಠಿಕೆನೇ ಎಷ್ಟೋ ಮಂದಿಗೆ ಅರ್ಥ ಇಲ್ಲ ಇನ್ನು. ಭಾರತದ ಪ್ರಜೆಗಳಾದ ನಾವು ಆ, ಪ್ರಜಾಪ್ರಭುತ್ವ, ಸಾರ್ವಭೌಮತೆ, ಜಾತ್ಯತೀತ ಹಲವಾರು ಪದಗಳದಾವಲ್ಲ, ಆ ಪದಗಳನ್ನ ವಿವರಣೆ ಮಾಡಲಿಕ್ಕೆ ಒಂದಿನ ಬೇಕು. ಡೆಮಾಕ್ರಸಿ ಬಗ್ಗೆ ಮಾತಾಡ್ತೀವಿ ಇವತ್ತು ನಾವು, ಪ್ರಜಾಪ್ರಭುತ್ವ ಬಗ್ಗೆ. What is ಪ್ರಭ ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತೇಳಿ ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ಒಂದ್ ದಿನ ಬೇಕು ನಮಗೆ. ಅಂತ ಕ್ಲಿಷ್ಟಕರವಾದ ವಿಷಯಗಳನ್ನು ಮಕ್ಕಳಿಗೆ ಬಹಳ ಸರಳವಾದ ರೀತಿಯಲ್ಲಿ ಹೇಳ್ಬೇಕಾಗತ್ತೆ. ನಾನು ಕೂಡ ಒಬ್ಬ ಲೆಕ್ಚರರ್ ಇರೋದ್ರಿಂದ, ಒಬ್ಬ ನಾನು ಕೂಡ ಬೇಸಿಕ್ ಆಗಿ ಶಿಕ್ಷಕನು ಕೂಡ, ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರೋದ್ರಿಂದ ಹೇಳ್ತಾ ಇದ್ದೇನೆ. ಸೊ ಸಾಕನ್ಸುತ್ತೆ ಮಾತಾಡೋದು, ಇನ್ನೂ ಮಾತಾಡೋರಿದ್ದಾರೆ. ಸೊ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ.
ಸಂವಿಧಾನ ಅರ್ಪಣೆಯ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ರಕ್ಷಣಾ ಸಂಘ ಸಹಯೋಗದಲ್ಲಿ ಇವತ್ತು ಕಡಪಟ್ಟಿ ಗ್ರಾಮದ ಶಾಲೆಯಲ್ಲಿ ಮಕ್ಕಳಿಗೆ ನಿಮ್ಗೆ ಏನು ಸ್ಪರ್ಧೆ ಕೊಟ್ಟಿದ್ರಲ್ಲ, ಏನದು ಯಾವುದು ಪ್ರಬಂಧ ಸ್ಪರ್ಧೆಯಲ್ಲಿ ನೀವೇನು ವಿಜೇತರಾಗಿರಲ್ಲ, ಹಾ ನೀವೇನು ವಿಜೇತರಾಗಿರಲ್ಲ, ಯಾರ್ಯಾರು ಫಸ್ಟ್ ಸೆಕೆಂಡ್ ಥರ್ಡ್ ಬಂದಿರಲ್ಲ, ಇದನ್ನ ನೋಡಿ ನೀವು ಮುಂದಿನ ದಿನಮಾನದಲ್ಲಿ ನಿಮ್ಮೇನು ಹುಡುಗರು ವಿದ್ಯಾರ್ಥಿಗಳಿದಿರಲ್ಲ, ನೀವು ಅವ್ರನ್ನ ಅಳವಡಿಸ್ಕೊಂಡ ಶಾಣೆಯಾಗಿ ನಾವು ಇದನ್ನ ಇಂಥ ಬಹುಮಾನ, ಇಂಥ ಸ್ಪರ್ಧೆಯಲ್ಲಿ ಇಂಥ ಇದು ಯಾವಾಗ ತಗೋಬೇಕಂತೇಳಿ ನಿಮ್ಮಲ್ಲಿ ಒಂದು ಛಲ ಇರ್ಬೇಕು. ಐತಿಲ್ಲ ನಿಮ್ಮಲ್ಲಿ? ಐತಿಲ್ಲ ನಿಮ್ಮಲ್ಲಿ? ಇನ್ನೊಂದು ಏನಂದ್ರ, ಇನ್ನೊಂದು ವಿಷಯ ನಿಮ್ಗೆ ಗೊತ್ತೈತಿಲ್ಲೇನು, ಈ ಶಾಲೆ ಒಳಗೆ ನಮ್ಮ ರವಿ ದೊಡ್ಡಮನಿ ಅವ್ರ ಶಿಕ್ಷಣ ಕಲ್ತಾರ. ಅವ್ರ ಶಿಕ್ಷಣ ಕಲ್ತು ಬಂದು ಈಗ ನಿಮ್ಮ ಮುಂದೆ ರಾಜ್ಯಾಧ್ಯಕ್ಷರಾಗಿ ಕೂತಾರಂದ್ರ ನೀವೆಲ್ಲರೂ ಹೆಮ್ಮೆ ಪಡ್ಬೇಕು. ಪತ್ರಿಕಾ ಪತ್ರಿಕಾ ರಂಗ ಅನ್ನೋದು ಮುಳ್ಳಿನ ಹಾಸಿಗೆ ಇದ್ದಂಗ ಅದು. ದಿನನಿತ್ಯ ಮುಳ್ಳಿನ ಹಾಸಿಗೆ ಮೇಲೆ ನಾವು ಜೀವನ ಸಾಗಿಸ್ಬೇಕಾಕತಿ. ಹಂಗಾಗಿ ಭಾಳ ಅಡೆತಡೆಗಳು ಬರ್ತಿರ್ತಾವ ನಮ್ಮ ಪತ್ರಿಕಾ ರಂಗಕ್ಕೆ. ಜೀವ ಬೆದರಿಕೆ ಬರ್ತಿರ್ತಾವು, ಮುಂದ ಆಮಿಷ ಹೊಡ್ತಿರ್ತಾರೋ, ಅದನ್ನ ಎಲ್ಲಾನು ಭೇದಿಸಿ ನಮ್ಮ ಕಣ್ಣಿಗೆ ಕಂಡಂತದ ನಾವು ಬರಿತೀವಿ ಅಂದ್ರ ನಮಗ ಭಾಳ ಅಂದ್ರ ಭಾಳ ಕಷ್ಟಕರ ಇದು ಇರ್ತೈತಿ. ಜನರಿಗೆ ಏನ್ ಅನಸ್ತೈತಿ, ಪತ್ರಕರ್ತರ ಅಂದ ಕೂಡ್ಲೆ ಏ ಅದಾರ್ ಬಿಡಪ್ಪ, ಅವರು ಚಲೋ ಅದಾರು, ಚಲೋ ಚಲೋ ಬಟ್ಟೆ ತೊಡ್ತಾರ ಅಂತೇಳಿ ಎಲ್ಲಾರ ಮನುಷ್ಯನಾಗಿರ್ತೈತಿ. ಖರೆ ಆದ್ರ ಪತ್ರಕರ್ತರು ಪತ್ರಕರ್ತರ ಅಂದ ಕೂಡ್ಲೆ ಭಾಳ ಅಂದ್ರ ಭಾಳ ಕಷ್ಟಕರ ಜೀವನ. ಹಂಗಾಗಿ.
ನಮಸ್ಕಾರಗಳು.
ಸ್ವಲ್ಪ ಮಾತಾಡ್ತೀರಿ. ಹಲೋ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ, ಇದೇ ರೀತಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮುಂದುವರಿಬೇಕಾಗಿ ವಿನಂತಿ ಹಾಗೂ ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಪ್ರಶಾಂತ್ ಅವರು ಪ್ರಶಾಂತವಾಗೇ ಮಾತಾಡಿದ್ರು ಅವರು. ಈಗ ಸರ್ ಅವರು.
ಹತ್ರ ಸಂಘದ ಎಲ್ಲ ನನ್ನ ಬಾಂಧವರಿಗೆ ಒಂದು ನಮಸ್ಕರಿಸುತ್ತಾ ಮತ್ತು ಮುದ್ದು ಮಕ್ಕಳು ಮಕ್ಕಳಿಗೆ ಒಂದು ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ ನಾನು. ಎಷ್ಟು ಸೈಲೆಂಟ್ ಆಗಿ ಎಷ್ಟು ಚಂದ ಕೂತಾರ ಮಕ್ಕಳು. ಮುದ್ದಾದ ಮಕ್ಕಳಿದ್ದರೆ ಮನೆ ಒಂದು ಚಂದು ಅಂದಂಗ ಮನೆ ನಮ್ಮ ದೀಪ ಚೆನ್ನಾಗಿ ಕೂತಾರ. ಇನ್ನು ನಮ್ಮ ಏನಿದು ಒಂದು ಕಾರ್ಯಕ್ರಮ ಪತ್ರಕರ್ತರ ಸಂಘದ್ದು ಮತ್ತು ನಮ್ಮ ಪ್ರಬಂಧ ಕಾರ್ಯಕ್ರಮ ಸಂದರ್ಭ ಇದನ್ನು ಏನು ಒಂದು ಹಮ್ಮಿಕೊಂಡಿದ್ದೀರಿ, ಇದಕ್ಕೆ ನಾನು ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನಮ್ಮ ಶಿಕ್ಷಕರು ಶಿಕ್ಷಕಿಯರು ಎಲ್ಲರೂ ಒಂದು ಒಂದು ಹಲೋ ಒಂದು ಸ್ಕೂಲಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಇಟ್ಟುಕೊಂಡಿದ್ದಕ್ಕೆ ಹಮ್ಮಿಕೊಂಡಿದ್ದಕ್ಕ ತುಂಬಾ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ ನಾನು ಎಲ್ಲರಿಗೆ. ಮತ್ತೆ ಶಿಕ್ಷಕರು ಅಂದ್ರೆ ನಮ್ಮ ಎರಡನೇ ಗುರು ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ನಮ್ಮ ಹಡದ ಹೆತ್ತ ತಾಯಿ ತಂದೆಗಳು ನಮಗೊಂದು ಮಾರ್ಗದರ್ಶನ ಕೊಡ್ತಾರೆ, ಹೆಂಗ ನಡಿಬೇಕು ಅನ್ನುವಂಥದ್ದು ಅಷ್ಟ ಕಲಿಸ್ತಾರ ಅವರು, ಹೆಂಗ್ ಊಟ ಮಾಡ್ಬೇಕು ಅನ್ನೋದು ಕಲಿಸ್ತಾರ. ಹೊರ್ತಾಗಿ ಹಲೋ, ಅದಕ್ಕೇನದ ಎರಡನೇ ಗುರು ಯಾರಪ್ಪ ಅಂತಂದ್ರೆ ನಮಗೆ ಶಿಕ್ಷಕರು ಗುರು.
ಇವತ್ತಿನ ದಿವಸ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಡಪಟ್ಟಿ ಮುಖ್ಯ ಮುಖ್ಯೋಪಾಧ್ಯಾಯರಾದಂಥ ಅಶೋಕ್ ಮನ್ವಾಡ್ ಅವರಿಗೆ ನನ್ನ ಮುದ್ದು ಮಕ್ಕಳಿಗೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸುತ್ತಾ, ಇವರ ಸಹಯೋಗದಲ್ಲಿ ಕರ್ನಾಟಕ ಪತ್ರಕರ್ತರ ರಕ್ಷಣಾ ಸಂಘದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ರವಿ ದೊಡ್ಡಮನಿಯವರೇ ಹಾಗೂ ಇಲ್ಲಿ ಸೇರಿದಂಥ ನನ್ನ ಎಲ್ಲ ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ, ಇವತ್ತಿನ ದಿವಸ ಈ ಪತ್ರಿಕಾ ದಿನಾಚರಣೆ ಹಾಗೂ ಪವಿತ್ರವಾದ ಸಂವಿಧಾನ ದಿನಾಚರಣೆ ಅಂಗವಾಗಿ ಇವತ್ತು ನಾವು ಇಲ್ಲಿ ಕಡಪಟ್ಟಿ ಶಾಲೆಯಲ್ಲಿ ಪ್ರಬಂಧ ಸ್ಪರ್ಧೆ ಏರ್ಪಡಿಸಿದರು. ಆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದಂಥ ಎಲ್ಲ ಮುದ್ದು ಮಕ್ಕಳಿಗೆ ಪ- ಪ್ರಮಾಣ ಪತ್ರ ಹಾಗೂ ಮೆಡಲ್ಗಳನ್ನು ವಿತರಣೆ ಮಾಡುವ ಸಮಾರಂಭಕ್ಕೆ ನಮ್ಮನ್ನೂ ಅತಿಥಿಯಾಗಿ ಕರೆದರು. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತೀನಿ ಹಾಗೂ ಶಿಕ್ಷಕರಿಗೆ ಸಲ್ಲಿಸ್ತೀನಿ. ಮತ್ತು ಇಲ್ಲಿ ಇದೇ ರೀತಿ ಮಕ್ಕಳು ಪ್ರಬಂಧ ಸ್ಪರ್ಧೆ ಅಷ್ಟೇ ಅಲ್ಲ, ಪ್ರತಿಯೊಂದು ಸ್ಪರ್ಧೆಯಲ್ಲಿ ಕ್ರೀಡೆ ಇರಲಿ, ಯಾವುದೇ ಇರಲಿ, ಅದು ಎಲ್ಲ ಸ್ಪರ್ಧೆಯಲ್ಲಿ ಮುಂದೆ ಬರಲಿ, ಎಲ್ಲರೂ ಸ್ಪರ್ಧೆಯಲ್ಲಿ ವಿಜೇತರಾಗಲಿ ಅಂತ ನಾ ಶುಭ ಕೋರ್ತಾ, ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಎಲ್ಲ ಶಾಲೆಯ ಶಿಕ್ಷಕ ವೃಂದದವರಿಗೆ ಹಾಗೂ ನನ್ನ ಪತ್ರಿಕಾ ರಾಜ್ಯಾಧ್ಯಕ್ಷರಿಗೆ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ವಂದನೆಗಳು.
ಶಶಿಕಾಂತ್.